ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನವರಾತ್ರಿ ಮೊದಲ ದಿನ ಮನೆಗೆ ಈ ಹೂವನ್ನ ತಪ್ಪದೆ ತನ್ನಿ. ವಾರದಲ್ಲೇ ಶುಭ ಸುದ್ದಿ, ಆಕಸ್ಮಿಕ ಧನಲಾಭ ಆಗುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ದುರ್ಗಾಯೈ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನವರಾತ್ರಿ ದುರ್ಗಾದೇವಿಗೆ ಸಮರ್ಪಿತವಾದ ಮಂಗಳಕರ ಹಬ್ಬ. ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ವಿವರಿಸಿದ ಕಥೆಗಳ ಪ್ರಕಾರ ಶಕ್ತಿಯ ಅಧಿದೇವತೆಯಾದ ದುರ್ಗಾದೇವಿಯು ಮಹಿಷಾಸುರನನ್ನ ಕೊಂದು ರಾಕ್ಷಸ ಶಕ್ತಿಯನ್ನ ನಾಶಪಡಿಸ್ತಾಳೆ. ಇದು ಕೆಟ್ಟದ್ದರ ಮೇಲೆ ಒಳ್ಳೆಯ ವಿಜಯವನ್ನ ಸಂಕೇತಿಸುತ್ತೆ. ದುರ್ಗೆ ಮಹಿಷಾಸುರನನ್ನ ವಧಿಸಿದ ಸಮಯ ಅಶ್ವಿನ ಮಾಸವಾಗಿರುತ್ತೆ. ಆ ಕಾರಣದಿಂದ ಅಶ್ವಿನ ಮಾಸದ 9 ದಿನವೂ ದುರ್ಗೆಯ ಆರಾಧನೆಯನ್ನ ಮಾಡಲಾಗುತ್ತೆ. ಈ 9 ದಿನಗಳಲ್ಲೂ ನೀವು ದೇವಿಗೆ 9 ರೀತಿಯ ವಿಶೇಷ ಪೂಜೆಯನ್ನ ಮಾಡಿದ್ರೆ ನಿಮ್ಮ ಮನಸ್ಸಿನಲ್ಲಿರೋ ಎಲ್ಲಾ ಇಚ್ಛೆಗಳಿಗೆ ದೇವಿ ತಥಾಸ್ತು ಅಂತ ಹೇಳ್ತಾಳೆ. ಅದರಲ್ಲೂ ಈ ವಿಡಿಯೋದಲ್ಲಿ ಹೇಳಿರುವ ಪ್ರಕಾರ ಅನುಷ್ಠಾನ ಮಾಡಿಕೊಂಡು ಈ ಉಪಾಯ ಮಾಡಿದ್ರೆ ಸಾಕು, ನವದುರ್ಗೆಯರು ಕೂಡ ಪ್ರಸನ್ನರಾಗಿ ಆಶೀರ್ವಾದ ಮಾಡ್ತಾರೆ. ಹಾಗಿದ್ದಲ್ಲಿ ಆ ಉಪಾಯ ಏನು ಅನ್ನೋದನ್ನ ಹೇಳ್ತೀವಿ. ಜೊತೆಗೆ ಶಕ್ತಿಶಾಲಿ ಮಂತ್ರವೊಂದನ್ನ ಹೇಳ್ತೀವಿ. ಆ ಮಂತ್ರವನ್ನ ಹೇಳ್ತಾ ಹೇಳ್ತಾ ಈ ಉಪಾಯವನ್ನ ಮಾಡಿದ್ರೆ ಸಾಕು. ಹಾಗಾದ್ರೆ ಆ ಉಪಾಯ ಏನು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಅಮ್ಮ ಎಂದರೆ ಜಗನ್ಮಾತೆ, ಆ ನವದುರ್ಗ ಸ್ವರೂಪಿಣಿ. ಈ ನವರಾತ್ರಿಯು ದೇವಿ ಆರಾಧಕರಿಗೆ ಸಕಲ ಸೌಭಾಗ್ಯವನ್ನು ತರುತ್ತೆ ಅಂತ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಆದ್ದರಿಂದ ಭಕ್ತರು ಈ 9 ದಿನವನ್ನು ಶ್ರದ್ಧೆ, ಭಯ, ಭಕ್ತಿಯಿಂದ ಕಟ್ಟುನಿಟ್ಟಾಗಿ ಉಪವಾಸ ಮಾಡಿ ದೇವಿಯನ್ನ ಆರಾಧಿಸ್ತಾರೆ. ಅದರಲ್ಲೂ ಮೊದಲನೇ ದಿನ ಅಂದ್ರೆ ನವರಾತ್ರಿಯ ಮೊದಲ ದಿನ ಪೂಜೆ ಶೈಲಪುತ್ರಿಗೆ ಸಲ್ಲಿಸಲಾಗುತ್ತೆ. ಈ ದಿನ ಶೈಲಪುತ್ರಿಯ ಉಪಾಸನೆ ಮಾಡೋದ್ರಿಂದ ಭಕ್ತರಿಗೆ ಶ್ರೇಯಸ್ಸು ತಪ್ಪಿದ್ದಲ್ಲ. ಅದ್ರ ಜೊತೆಗೆ ಈ 9 ದಿನವೂ ಒಂದೊಂದು ಬಗೆಯ ವಿಶೇಷ ಬಗೆಯ ನೈವೇದ್ಯವನ್ನ ದೇವಿಗೆ ಅರ್ಪಿಸಲಾಗುತ್ತೆ. ಆದ್ರಿಂದ ನವರಾತ್ರಿಯ ಮೊದಲ ದಿನ ಶೈಲಪುತ್ರಿಗೆ ಯಾವ ನೈವೇದ್ಯ ಇಟ್ರೆ ಶ್ರೇಷ್ಠ ಗೊತ್ತಾ? ಅದನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ನಾವು ಮೊದಲೇ ಹೇಳಿರೋ ಹಾಗೆ ನವರಾತ್ರಿಯ ಮೊದಲ ದಿನ ಶೈಲಪುತ್ರಿಯನ್ನ ಆರಾಧಿಸ್ಬೇಕು. ಈ ದಿನ ನೀವು ಪೂಜೆ ಮಾಡುವಾಗ ಗೋವಿನಿಂದ ತಯಾರಿಸಿರುವ ಶುದ್ಧ ತುಪ್ಪದ ನೈವೇದ್ಯವನ್ನ ದೇವಿಗೆ ಅರ್ಪಿಸಬೇಕು. ಮರುದಿನ ಈ ತುಪ್ಪವನ್ನ ಪ್ರಸಾದದ ರೂಪದಲ್ಲಿ ಸ್ವೀಕರಿಸಬೇಕು. ನೀವಷ್ಟೇ ಅಲ್ಲ, ಮನೆಯಲ್ಲಿದ್ದವರೆಲ್ಲರೂ ಕೂಡ ಈ ತುಪ್ಪವನ್ನ ಸ್ವೀಕರಿಸಿ. ಅದನ್ನ ಸಾತ್ವಿಕ ಆಹಾರ ತಯಾರಿಸುವಾಗ ಬಳಸಿದ್ರೂ ತಪ್ಪೇನಿಲ್ಲ. ಆದ್ರೆ ಆ ತುಪ್ಪವನ್ನ ಬಳಸದೆ ಹಾಗೆ ಮಾತ್ರ ಇಡಬೇಡಿ.
ಇದ್ರ ಜೊತೆ ಜೊತೆಗೆ ನೀವು ಮಾಡಲೇಬೇಕಾಗಿರೋ ಇನ್ನೊಂದು ಮುಖ್ಯವಾದ ಉಪಾಯ ಇಲ್ಲಿದೆ. ಈ ಉಪಾಯ ನೇರವಾಗಿ ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುವಂಥದ್ದು. ನಿಮಗೇನಾದ್ರೂ ಖಿನ್ನತೆ ಸಮಸ್ಯೆ ಇದ್ದಲ್ಲಿ, ಇಲ್ಲ ಭಾವುಕ ವ್ಯಕ್ತಿತ್ವದವರಾಗಿದ್ದಲ್ಲಿ, ಅದು ಇಲ್ಲ ಅಂತಂದ್ರೆ ಸದಾ ಹಾಗೆಯೇ ನೀವು ಚಿಂತೆಯಲ್ಲಿ ಮುಳುಗೋರಾಗಿದ್ರೆ ಅಂಥವರು ಈ ಉಪಾಯವನ್ನ ಮಾಡಲೇಬೇಕು. ಇದನ್ನ ಮಾಡೋದ್ರಿಂದ ನಿಮ್ಮ ಮನಸ್ಸು ತನ್ನಿಂದ ತಾನೇ ಶಾಂತಗೊಳ್ಳೋದಲ್ಲದೆ ತಟಸ್ಥವಾಗಿ ಬಿಡುತ್ತೆ. ಹಾಗೆಯೇ ಮನೆಯಲ್ಲಿರೋ ವಾಸ್ತುದೋಷ ನಿವಾರಣೆ ಆಗೋಗುತ್ತೆ. ಮೊದಲಿಗೆ ನೀವು ಈ ಉಪಾಯವನ್ನ ಮಾಡುವಾಗ ಹೇಳಬೇಕಾಗಿರೋ ಮಂತ್ರ ಏನು ಅನ್ನೋದನ್ನ ತಿಳ್ಕೊಂಡ್ಬಿಡಿ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವತ್ರ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇದನ್ನ ನೀವು ಏನಿಲ್ಲ ಅಂತಂದ್ರೂ ದಿನಕ್ಕೆ 108 ಬಾರಿ ತಪ್ಪದೆ ಪಠಿಸ್ಬೇಕು. ಇಷ್ಟು ಬಾರಿ ನಿಮ್ಮಿಂದ ಹೇಳೋದಕ್ಕೆ ಸಾಧ್ಯವಾಗದೇ ಇದ್ದಲ್ಲಿ ಮಾರುಕಟ್ಟೆಯಲ್ಲಿ ಮಂತ್ರ ಪಠಿಸುವ ಯಂತ್ರ ಸಿಗುತ್ತೆ. ಅದನ್ನ ತಂದು ಮನೆಯಲ್ಲಿ ಹಚ್ಚಿದ್ರೂ ಸಾಕು. ಆದ್ರೆ ನೀವೇ ದಿನಕ್ಕೆ 108 ಬಾರಿ ಹೇಳಿದ್ರೆ ದೇವಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲಿರುತ್ತೆ. ಈಗ ನೀವು ಈ ಉಪಾಯವನ್ನ ಮಾಡಬೇಕು ಅಂತ ಅನ್ಕೊಂಡ್ರೆ ಬೆಳಗ್ಗೆ 12 ಗಂಟೆಯ ಮೊದಲು ಇಲ್ಲ ಸಂಜೆ 4 ಗಂಟೆ ನಂತರ ಮಾಡಿ. ಈ ಉಪಾಯ ಮಾಡೋ ಮುನ್ನ ತಪ್ಪದೆ ಸ್ನಾನ ಮಾಡಬೇಕು. ಆ ನಂತರ ನೀವು ಗಾಜಿನ 2 ದೊಡ್ಡ ಬಟ್ಲನ್ನ ತಗೊಳ್ಳಿ. ಗಾಜಿನ ಬಟ್ಲು ಇಲ್ಲವಾಗಿದ್ದಲ್ಲಿ ಸ್ಟೀಲ್ ಬಟ್ಲವಾದ್ರೂ ಪರವಾಗಿಲ್ಲ. ಅದರಲ್ಲಿ ಒಂದು ಬಟ್ಲಲ್ಲಿ ಅರ್ಧದಷ್ಟು ನೀರನ್ನ ಹಾಕಿ. ಈಗ ಆ ಎರಡೂ ಬಟ್ಲನ್ನ ತಗೊಂಡು ದೇವರ ಮನೆಯಲ್ಲಿ ದುರ್ಗೆಯ ಮೂರ್ತಿ ಅಥವಾ ಫೋಟೋ ಮುಂದೆ ಇಟ್ಟು ಕೂತ್ಕೊಳ್ಳಿ. ಈಗ ನೀವು ಕೇಸರಿ ಬಣ್ಣದ ಹೂವೊಂದನ್ನ ತಗೊಳ್ಳಿ. ಅದು ಸಿಗದೇ ಇದ್ದಲ್ಲಿ ಗುಲಾಬಿ ಅಥವಾ ಸೇವಂತಿ ಹೂವನ್ನು ತಗೊಳ್ಬಹುದು. ಈಗ ಆ ಒಂದು ಹೂವನ್ನ ತಗೊಂಡು ನೀರಲ್ಲಿ ಅದ್ದಿ. ಆ ಹೂವಿಗೆ ತಾಕಿರುವ ನೀರನ್ನ ಮಾತ್ರ ಇನ್ನೊಂದು ಬಟ್ಲಲ್ಲಿ ಹಾಕ್ಬಿಡಿ. ಹೀಗೆ ನೀವು 108 ಬಾರಿ ಮಾಡಿ. ಹೀಗೆ ಮಾಡುವಾಗ ನೀವು ಪ್ರತಿ ಬಾರಿ ಮಂತ್ರವನ್ನ ಜಪಿಸೋದನ್ನ ಮರಿಬೇಡಿ. ಹೀಗೆ ಮಾಡೋದ್ರಿಂದ ಆ ನೀರು ಪವಿತ್ರವಾಗುತ್ತೆ, ಅಮೃತದ ಸಮಾನವಾಗುತ್ತೆ. ಹಾಗೆಯೇ ಮನೆಯ ಎಲ್ಲಾ ಮೂಲೆಯಲ್ಲೂ ಆ ಪವಿತ್ರ ನೀರನ್ನ ಸಿಂಪಡಿಸ್ಬಿಡಿ. ಹಾಗೂ ಕಚೇರಿಯಲ್ಲಿ ನೀವು ಕೆಲಸ ಮಾಡೋ ಜಾಗದಲ್ಲಿ ಸಿಂಪಡಿಸ್ಕೊಳ್ಳಿ. ಆಗ ನೋಡಿ ಈ ನೀರಿನ ಶಕ್ತಿ ಎಂಥದ್ದು ಅಂತ. ನೀವು ಈ ಉಪಾಯವನ್ನ ಏನಿಲ್ಲ ಅಂತಂದ್ರೂ 11 ಇಲ್ಲ 21 ಅಥವಾ 91 ಬಾರಿ ಮಾಡಬಹುದು. ಆಗ ನೋಡಿ ನಿಮ್ಮ ಜೀವನದಲ್ಲಿ ಸಿಗೋ ಪರಿವರ್ತನೆ ಎಂಥದ್ದು ಅಂತ.